ಎಲ್ಲರೂ ಒಂದ್ಗಳಿಗೆ ಮೌನ ಆಚರಣೆ ಮಾಡೋಣ.
ನಿಂಗೆ ಆಯ್ತಾ?
ದುಃಖ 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 ಉಮ್ಮಸ ಬಂದಿ ದುಃಖ ಬಂದಿ. ಓಂ ಶಾಂತಿ ಓಂ ಶಾಂತಿ.
ಓ,
ನಾನು ಮೋಸ ಹೋಗಿಬಿಟ್ಟೆ ಮರರೆ.
ಆಯ್ತಾ?
ನಮ್ಮಲ್ಲಿದ್ದ ಹೆಣ್ಣಲ್ಲ ಇದು, ಹೆಣ್ಣು ವೇಷ.
ಮತ್ತೆ ಯಾರದು?
ಆ ಕಸ್ತೂರಿಯೇ ಸ್ತ್ರೀವೇಷ ಮಾಡಿಕೊಂಡು ಒಂದು ವರ್ಷ ನಮ್ಮ ಮನೇಲಿ ಇದ್ನಲ್ಲ ಅವರೇ.
ನೀನು.
ಹೇ ದೇವಪ್ಪ, ಓ ನಾನು ನಿಂಗೆ ಬಾಯಿ ಬಂದಂಗೆ ಬೈದ್ನಲ್ಲ ಮಾರಾಯ. ಯಾವಾಗಲೂ ಬೈದಲ್ಲ, ಅದನ್ನು ಹೊತ್ತಲ್ಲ ಬಿಡು. ಅದಲ್ಲ, ಇದು ನನ್ನ ಕಣ್ಣನ್ನು ನಾನೇ ನಂಬದೇ ಇರುವಂತಹ ಸ್ಥಿತಿ. ಏನು?
ಗಂಡನ ಬೆಲೆಯೇ ಗೊತ್ತಿಲ್ಲದಿರುವಂತ ಇಂಥ ಪಾಪಿಗಳ ಕೊರಳಲ್ಲಿ ಮಾಂಗಲ್ಯ ಇರುವುದು ಶೋಭೆ ಅಲ್ಲ.
ಹಾ,
ಮಾಂಗಲ್ಯ ಕಳಿಸಿಕೊಡ್ತೀಯ ಇಲ್ವೋ ಹೇಳು.
ನನ್ನ ಪ್ರಾಣ ಹೋದ್ರು ನಾನು ಕೊಡ್ಲಿಕ್ಕಿಲ್ಲ.
ನಿನ್ನ ನಿನ್ನ ಪ್ರಾಣ ಯಾರಿಗೆ ಬೇಕೆ? ಪ್ರಾಣ ತಗೊಂಡು ಏನ್ ಮಾಡ್ಲಿಕ್ಕಾಗ್ತದೆ? ಮಾಂಗಲ್ಯ ಕೊಡ್ತೀಯಲ್ವಾ?
ಇಲ್ಲ, ಇಲ್ಲ.
ಕೊಡುದಿಲ್ವಾ? ಕೊಡ್ತಿದ್ರೆ ಕೈಯ ಕೆಳಕೊಡ್ತೀನಿ.
ಮತ್ತೆ ನೀನು ಆ ಮೋಟ ಜಡೆ ನೋಡ್ಕೊಂಡು ಅಂತ ವರ್ಣನೆ ಮಾಡ್ದ
ಮರಿನಾಗನೆ ಹೆಡೆಯಂತೆ, ಎಲ್ಲಾದ್ರೂ ಹೆಡೆ ಮಂಡೆ ಸಿಕ್ಬೇಕಿತ್ತು. ಆ ಹೆಡೆ ಮಂಡೆಯಲ್ಲಿ ಒಂದು ತಲೆ ಹಾಕ್ತಿದ್ದೆ ಇವನು ಪಾಪಿ ಮಗನಿಗೆ.
ಕಸ್ತೂರಿ.
ವಾ,
ಕಡೆ ನೀ ಹೇಳಿದ ಪುಣ್ಯಕ್ಷೇತ್ರಗಳಿಗೆ ಕರ್ಕೊಂಡು ಹೋದ್ ನಾನು.
ಎಲ್ಲಿಗೂ ಕರ್ಕೋಗಿಲ್ಲ ಬಾಗತ್ರ, ಎಲ್ಲಿಗೂ ಕರ್ಕೋಗ್ಲಿಲ್ಲ.
ಹಾಂ, ಧರ್ಮಸ್ಥಳ, ಸುಬ್ರಹ್ಮಣ್ಯ,
ಧರ್ಮಸ್ಥಳ ಸುಬ್ರಹ್ಮಣ್ಯ ಕರ್ಕೋದಲ್ಲ ಬರ್ರ, ಇಲ್ಲಿ ಜೈಲು ಕಟ್ಟೆಗೆಲ್ಲ ಕರ್ಕೋಗ್ತ.
ಮತ್ತೆ ಹ್ಮ್
ಇಲ್ಲಿ ಬೊಬ್ಬರಿನ ಕಟ್ಟೆ, ಈಗ ಬಂಜುರ್ಲಿ ಜೈನ ಮನೆ, ಅಲ್ಲಿ ಇಲ್ಲೆಲ್ಲ ಕರ್ಕೊ ಹೋಗ್ತಾನೆ ಮಾರ್ರೆ.
ಹ್ಮ್ ಅಲ್ಲಿಲ್ಲ
ಹೌದಪ್ಪ, ಧರ್ಮಸ್ಥಳಕ್ಕೂ ಕರ್ಕೊ ಹೋಗ್ಲಿಲ್ಲ, ಸುಬ್ರಹ್ಮಣ್ಯಕ್ಕೂ ಕರ್ಕೊ ಹೋಗ್ಲಿಲ್ಲ, ಎಲ್ಲಿಗೂ ದೇವಸ್ಥಾನಕ್ಕಲ್ಲ.
ದೇವಸ್ಥಾನಗಳಿಗೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ.
ದೇವ ಜೈನ ಮನೆ ಕರ್ಕೊ ಹೋಗ್ಬಿಟ್ಟು ದೇವಸ್ಥಾನ ಕರ್ಕೊ ಹೋಗ್ಲಿಲ್ಲ.
ಕಡೆ ಜೋಗ ಕರ್ಕೊಂಡು ಹೋದ್ ನಾನು.
ಜೋಗ ಕರ್ಕೋದಲ್ಲ ಮಾರ್ರೆ.
ಹ್ಮ್
ಒಂದು ಹೊನ್ನಾವರ ಹತ್ರ ಹೊಳೆ ಇತ್ತಲ್ಲ, ಅಲ್ಲಿ ಇದು ಇದು ಒಂದು ಕಾಡ ಹತ್ರ ಒಂದು ಹೊಳೆ ಇತ್ತು, ಆ ಹೊಳೆ ಕೊಟ್ಟು ಜೋಗ ಜಲಪಾತ ಅಂತ ಮಾರ್ರೆ.
ಹ್ಮ್ ಹ್ಮ್ ಮೇಲೆ ನಿಂತ್ಕೊಂಡ ನೀರ್ತಾನ
ಮೇಲೆ ನಿಂತ್ಕೊಂಡು ನೀರಿಲ್ಲದೆಲ್ಲ ಕರ್ಕೊತಾವ, ನೀರಿದ್ದಲ್ಲೆಲ್ಲ ಕರ್ಕೊತಾವ.
ಹಾಂ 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 ಕಡೆ ಸಮುದ್ರಕ್ಕೆ ಕರ್ಕೊಂಡು ಹೋದ.
ಅಷ್ಟೇ ಅಲ್ಲ, ಸಮುದ್ರ ತೋರ್ಸೋದಲ್ಲವ ಅಲ್ಲ, ಹೊನ್ನಾವರ ಹತ್ರ ಹೊಳೆ ತೋರ್ಸ ಸಮುದ್ರ ಅಂತ ಮಾರ್ರೆ.
ಹೊನ್ನ ಹೊಳೆ ಅಲ್ಲ, ನಿಂಗೆ ಸಮುದ್ರ ಯಾವುದು, ಹೊಳೆ ಯಾವುದು ಅಂತ ಕರೀಲ್ಲ.
ದೊಡ್ಡ ಹೊಳೆ ಇತ್ತಲ್ಲ, ಅಲ್ಲಿ ಸಮುದ್ರ ಕಂಡಾಗಿತ್ತಲ್ಲ, ಮನುಷ್ಯ ಸಮುದ್ರ ಅಂತ ಹೇಳ್ತಿದ್ದ. ನಾನು ನಾನು ಸಮುದ್ರ ನಿಲ್ತಂದೆ ಅಂತ ಹೇಳಿದ್ದವ.
ಓ, ನಿನಗೆ ಗೊತ್ತಿದೆ.
ಇವು ಗೊತ್ತಿದ್ರೆ ಕಷ್ಟ ಅಲ್ಲ ಮಾರ್ರೆ, ಗೊತ್ತಾದ್ರೆ ನನ್ನ ಬೊಜ್ಜ ಮಾಡ್ತಿದ್ದಲ್ಲ ಇವ.
ನಾ ಹೇಳಿ ಉಪಾಯ ಇಲ್ಲ.
ಹೇಳಲಿಕ್ಕೆ ಉಪಾಯ ಇಲ್ಲ.
ಕಡೆ ಹೇಗೆ ಅಂಗಡಿಗೆಲ್ಲ ಕರ್ಕೊಂಡು ಏನೋ ಕೊಡ್ಸಿದ್ ನಾನು?
ಇಲ್ಲ ಬಾಗಂತ್ರ ಎಲ್ಲ ಅವಳಿಗೆ ಬಾಲ್ ಹಾಕಿದ ಮೇಲೆ ಕರ್ಕೊಂಡು ಹೋಗ್ತಾ ಮಾರ್ರೆ ಸತ್ತವ ಎಂತ ನನಗೆ ಕಸ ಹಾಕ್ಲಿಕ್ಕೆ ಉಂಟಲ್ಲಿ.
ಯಾಕೆ ನಿಂತ ಸ್ವಚ್ಛತಾ ಆಂದೋಲನ ಉಂಟಾ?
ಹೌದು, ಎಲ್ಲಿಗೂ ಕರ್ಕೊ ಹೋಗಲಿಲ್ಲ, ಏನು ಕೊಟ್ಟಲಿಲ್ಲ.
ಏನು ಕೊಡಿಸ್ಲಿಲ್ಲ ಹಾಗಾದ್ರೆ. ಕಡೆ ಹೇಗ ಮನೆಯಲ್ಲ ಊಟದ ವ್ಯವಸ್ಥೆ ಆಗುಂಟಾ?
ಊಟ ಜಾಸ್ತಿ ಏನು ಹೇಳಿ, ನೀವು ಬೇರೆಯವ್ರಿಗೆ ಊಟ ಹಾಕಿದ್ರೆ ಇನ್ನೊಬ್ರಿಗೆ ಊಟ ಹಾಕುದು.
ಹ್ಮ್ ಹ್ಮ್
ಇವನು ಊಟ ಮಾಡಿ ಇವನೇ ಇವನೇ ಮನೇಲಿ ಅಡುಗೆ ಮಾಡೋದಿಲ್ಲ.
ಮನೇಲಿ ಅಡುಗೆ ಮಾಡೋದಿಲ್ಲ, ಮತ್ತೆ ಊಟಕ್ಕೆಂತ ಮಾಡುದ?
ಇಲ್ಲಪ್ಪ, ಇದ್ದವನು ಇರುವನೊಬ್ಬ ಇವ ಹತ್ತು ಇಪ್ಪತ್ತು ನಾಯಿ ಸಾಕಿದ್ದಾನೆ, ಯಾಕೆ ಒಬ್ಬನೇ ಇರುವುದಲ್ಲ.
ಹ್ಮ್ ಅದ್ಯಾಕೆ? ಹಾಂ ಹಾಂ ಅವಕ್ಕೆಲ್ಲ ಹೊಟ್ಟೆಗೆ ಬೇಕಲ್ಲ ಮತ್ತೆ.
ಹಾಗಾಗಿ ಇವ ಊಟ ಮಾಡೋದಿಲ್ಲ, ಮನೆಯಲ್ಲಿ ಅಡುಗೆ ಮಾಡೋದಿಲ್ಲ. ಇವ ಹೋದಲ್ಲೇ ಊಟ ಮಾಡ್ತಾ ಬರ್ತಾನೆ.
ಅಂದರೆ
ಇವ ಎಲ್ಲಿ ಆಟದ ಮನೆ, ಎಲ್ಲಿ ಬೊಜ್ಜದ ಮನೆ, ಎಲ್ಲಿ ಗೃಹ ಪ್ರವೇಶ, ಅಲ್ಲಿ ಉಪ್ಪು ಉಪನಯನ, ಅದು ಇದೆಲ್ಲ ಹೋಗ್ತಾನೆ.
ಅವರೆಲ್ಲ ಹೇಳಿಕೆ ಕೊಟ್ಟು ಹೋಗುದಾ?
ಹೇಳಿಕ್ಕೆ ಯಾರು ಕೊಡ್ತಾನೆ ಇವನಿಗೆ?
ಮತ್ತೆ
ಇವನಾಗೆ ಹೋಗ್ತಾನೆ. ಅಲ್ಲಿ ಹೋದ ಮದುವೆ ಮನೆ ಹೋದ ಗಂಡಿನ ಕಡೆ ಕೇಳಿದ್ರೆ ಗಂಡಿನ ಕಡೆ ಏನಂತಾರೆ, ಹೆಣ್ಣಿನ ಕಡೆ ಕೇಳಿದ್ರೆ ಹೆಣ್ಣಿನ ಕಡೆ ಏನಂತಾರೆ.
ಹಾಂ ಯಾರು ಊಟಕ್ಕೆ ಹೋಗು
ಯಾರು ಏನು ಅಂತ ಗೊತ್ತಾಗ್ತದೆ, ಎಲ್ಲರ ಜೊತೆ ಹೋಗ್ತಾರೆ.
ಹ್ಮ್.
ಒಂದಿನ ಹಾಗೆ ಆಯ್ತು.
ಏನಾಯ್ತು?
ಈ ಜನ ತುಂಬ ಜನ ಹೋಗ್ತಾ ಇದ್ರು.
ಹಾಂ
ನಿಮ್ಮ ಓಡ್ತಾ ಓಡಿದ ಓಡ್ದವ ಓಡ್ದವ ಮುಂದೆ ಹೋಗಿ ನಿಂತ್ಕೊಂಡ.
ಹಾಂ ಹಾಂ.
ಹಿಂದೆ ಬದಲು ಹೆಣ ಬರ್ತಾ ಇತ್ತು.
ಹ್ಮ್.
ಇವ ಹೆಣ ನೋಡುದಲ್ಲ, ಜನ ನೋಡಿದ.
ಊಟಕ್ಕೆ ಹೋಗ್ತಿದ್ದಾರೆ ಮಾಡ್ದೆ.
ಆ ಇವನ ಮನ್ಸಿಗೇನು ಊಟಕ್ಕೆ ಹೋಗ್ತಿದ್ದಾರಂತ. ಇವನಿಗೆ ಬೊಜ್ಜದ ಊಟ ಆ ಊಟ ಈ ಊಟ ಏನೋ ಹೇಳಿದ್ರು ಹೋಗ್ತಾನೆ.
ಹ್ಮ್ ಹ್ಮ್.
ಆಗಲಿ ಹೋಯ್, ಏನು ಮಾಡ್ಲಿಕ್ಕಿಲ್ಲ. ಹಾಂ, ತಲೆ ನೋಡಿ
ಆದ್ರೂ ಇಲ್ಲ ಅನುಮಾನ ಇತ್ತ
ಅಲ್ಲ, ಆ ನಾಯಿ ಹಾಕಿ ಹೊಡಿತಾರೆ, ನಂಗೆ ಹಾಕ್ತಿದ್ದ ಮಾರ್ರ ಊಟ ಮಾಡಿದವನು.
ಯಾರು ನಿನ್ಗ?
ಹೌದು, ಅಲ್ಲಿ ಹೋಗಿ ಬ್ರಾಹ್ಮಣರ ಹತ್ರ ಎಲ್ಲ ಮೂರು ಪಂಕ್ತಿ ಆದ್ಮೇಲೆ ಕೇಳೋದು, ನನಗೊಂದು ನಾಲ್ಕು ವಡೆ ಇದ್ರೆ ಕಟ್ಟಿಕೊಡಿ, ಒಂದು ಹೋಳಿಗೆ ಇದ್ರೆ ಕಟ್ಕೊಳ್ಳಿ.
ಹ್ಮ್ ಹಾಂ
ಹೋಳಿಗೆ ತಕೊಂಡು ಜೋಳಿಗೆ ತಕ ಬರ್ತಾನೆ.
ಹ್ಮ್.
ಆ ನಾಯಿ ಹಾಕಿದ ವಡೆ ಎಲ್ಲ ನನಗೆ ಹಾಕ್ತಿದ್ದ ಮಾರ್ರ ಸತ್ತವ.
ನಾಯಿ ತಿಂತದ ನೀ ತಿಂದೇನ?
ಹೌದು ಭಾಗವಂತ್ರೆ, ಇಂಥ ಪರಿಸ್ಥಿತಿ ಯಾರಿಗೂ ಬೇಡ ಮಾರ್ರ.
ಎಂಥ ಪರಿಸ್ಥಿತಿ ಬಂತು ಮರೆ ಕಸ್ತೂರಿ.
ವಾ,
ಒಂದು ವರ್ಷದ ಸೀರೆ ಉಟ್ಟ ಬಹಳ ಕಷ್ಟ ಅನುಭವಿಸ್ಬಿಟ್ಟೆ ನೀನು.
ಕಷ್ಟ ಅಂದ್ರೆ ಶ್ರೀವೇಶ ಮಾಡಿದ್ರೆ ಭಾರಿ ಕಷ್ಟ ಮಾರ್ರ, ಈ ಸೆಕೆ ದಿನದಲ್ಲಿ ಭಾರಿ ಕಷ್ಟ.
ಪಾಪಿ ಮಗನೇ, ನಿನಗೆ ಅದಿಲ್ಲದೆ ಇರ್ಬೋದು, ಮರ್ಯಾದೆ ಮಾಡಿ ಸ್ತ್ರೀವೇಷ ಉಂಟಲ್ಲ.
ಮರ್ಯಾದೆ ಮರ್ಯಾದಕ್ಕಿಂತ ದೊಡ್ಡದು ಯಾವುದು ಅಲ್ಲ ಭಾಗವಂತ್ರೆ.
ಕಸ್ತೂರಿ, ಒಂದು ವರ್ಷ ಸೀರೆ ಉಟ್ಟ ಸ್ನಾನ ಮಾಡಿದೆಯಲ್ಲ?
ಹಾ, ನಾನು ಮಾಡ್ಲಿಕ್ಕೆ ಬಿಡ್ಬೇಕಲ್ಲ ಇವ.
ಹಾ,
ಇವ ಬೆನ್ನು ಹಿಡಿದು ಬೇತಾಳ ತೆಗೆದು ತಿಂತಿದ್ದ.
ಎಲ್ಲಿ ಹೋದ್ರು
ಎಲ್ಲಿ ಹೋದ್ರು ನನ್ನಿಂದಲೇ ಸಾಯ್ತಿದ್ದ ಇವ.
ಸ್ನಾನ ಮಾಡಲೇ ಇಲ್ಲ.
ಸ್ನಾನ ಮಾಡೋದಲ್ಲ ಭಾಗವತ್, ಈ ಸೆಕೆಯಲ್ಲಿ ಭಾರಿ ಕಷ್ಟ ಮಾಡ್ರೆ.
ಈ ಸೆಕೆಯಲ್ಲಿ ಹೇಗಿದ್ದೆ ಮರೆ ಸ್ನಾನ? ಕಸ್ತೂರಿ, ಸ್ನಾನ ಸಾಯಲಿ ಮರೆ, ಅದೇ ಅದಕ್ಕೆಲ್ಲ ಎಂತ ಮಾಡ್ತಿದ್ಯಾ?
ಓ ಹಾ, ಎಲ್ಲಿ ಚೋರೆ ಅಂಡೆ ಮಾರ್ರೆ ಇವರು. ಅವನೇ ದೊಡ್ಡ ಚೋರೆ ಅಂಡೆ ಅಂತ, ಅವನಕ್ಕಿಂತ ದೊಡ್ಡ ಚೋರೆ ಅಂಡೆ ಇವರು. ಹೋಗಿ ಹೇಳಿ ಬಾ ಅಂದ್ರೆ ಕರ್ದು ಹೇಳಿ ಬರ್ತಾರೆ ಇವರು. ಹೋಗಿ ಹೋಗಿ ನಿಮ್ಮ ಹತ್ರ ಹೇಳಲ್ಲ.
ಆದ್ರೂ ಎಲ್ಲೋ ಅನ್ನ ಇತ್ತು ಅವನಿಗೆ,
ಅನುಮಾನ ಮತ್ತೆ ಅಲ್ಲ, ಈ ಕನ್ನಡಕದ ಮೇಲೆ ಅನುಮಾನ.
ಎಲ್ಲೋ ನೋಡಿದ್ದೆ, ಎಲ್ಲಾದ್ರೂ ಅವನಿಗೆ ನೆನಪಾಗಿದ್ದಿದ್ರೆ.
ಎಲ್ಲೋ ನೋಡ್ದಾಗಿತ್ತಂತ ನೆನಪಾಗಿದ್ದು ನಾನು ಬೊಜ್ಜ ಆಗ್ತಿತ್ತು.
ಹ್ಮ್.
ರಗಳೆ ಬೇಡ, ಕನ್ನಡಕ ತಕೊಂಡೇ ಹೋಗ್ಲಿ ಅವನು.
ಹೋಗ್ಲಿ ಹಾಕಲ್ಲ. ಆಹಾ, ಏನ್ ಚಂದ ಕಾಣ್ತಾನೆ ಈಗ.
ಏನು ಚಂದ ಆಗಿದೆ ನೋಡಿ, ಜೀವಂತ ಇದ್ದಲ್ಲಿ ಇಷ್ಟು ಚಂದ ಇರಲಿಲ್ಲ ಅವ.
ಹ್ಮ್.
ಸತ್ತ ಮೇಲೆ ಏನು ಚಂದ ಆಗಿದೆ ನೋಡಿ, ಸಾಕ್ಷಾತ್ ಮಣಮುಕ್ತ.
ಸಾಕ್ಷಾತ್ ಮನ್ಮಥ.
ಹಾ ಹಾ ಹಾ,
ಆದ್ರೂ ಒಂದು ಮಾರೆ, ಐವತ್ತೊಂದು ವರ್ಷ ಆಯ್ತು, ಅವನ ತಲೆ ಕೂದಲು ಒಂದೂ ಬಿಳಿ ಆಗ್ಲಿಲ್ಲ ನನಗೆ.
ಯಾರು ಹೇಳಿದ್ದು ಬೆಳಿ ಆಗಲಿಲ್ಲ?
ಹಾ ಹೌದು.
ನೀವು ಎಲ್ಲಿ ಭಾಗಂತರ ತಲೆ ಕೊಂದು ಕಪ್ಪು ಹಾಕಿದ್ದ ಮಾರ್ರವ, ಬಣ್ಣ ಬಣ್ಣ ಹಾಕಿದ್ದ.
ಹಾ ಏ ಅವನ ಭಯಂಕರ ಇದ್ದಾನೆ ಮಾರ್ರೆ.
ಹೌದಪ್ಪ, ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಬಣ್ಣ ಬಣ್ಣ ಹಾಕುದಿವ, ಆ ಭಯಂಕರ ಇದ್ದೇವ.
ನಿಮ್ಮ ಸಾಮಾನ್ಯದವನು ಮುದುಕ. ಹ್ಮ್.
ಹಾಗಾಗಿ ಇವರಿಗೆ ಒಂದು ಕೊಡ ನೀರು ಹಾಕಿದ ತಲೆ ಇದ್ದೆಲ್ಲ ತೊಳ್ಕೊಳ್ತೇನೆ.
ಹೌದಾ?
ಹಾ, ಮೊದಲು ಹೇಗೆ ಬಣ್ಣ ಇತ್ತು ಆ ಬಣ್ಣವೇ ಬರ್ತದೆ.
ಹಾ ಹಾ ಹಾ.
ಹೋಯ್, ಹೋಗುದಂತೂ ಹೋದ.
ಕೊನೆಯದಾಗಿ ಹೇಳಿಕೊಂಡ ಅವನಿಗೆ.
ಏನಾದರೂ ಅವನ ಬಗ್ಗೆ ಒಂದು ಗಳಿಗೆ ಮೌನ ಆಚರಣೆ ಮಾಡಬೇಕು. ದೇವಪ್ಪ, ಹಣ ಹಣ ಅಂತ ಹೆಣಾಗಿ ಬಿಟ್ಟೆ. ಮದುವೆ ಮದುವೆ ಅಂತ ಮೂರು ದಾರಿ ಹೋದಲ್ಲೇ ನಿನ್ನ ಮದುವೆ ಆಯಿತು. ನೀನು ಯಾರಿಗೂ ಭೂತ ಪಿಶಾಚಿಯಾಗಿ ಯಾರಿಗೂ ಕಾಡಬೇಡ, ನನ್ನಂತೂ ಮೊದಲೇ ಕಾಡಬೇಡ. ಕಾಡುವುದಿದ್ರೆ ನನ್ನೇ ಅವ, ಯಾಕಂದ್ರೆ ನಾನು ಕುಟುಂಬ ಉಪದ್ರ ಕೊಟ್ಟಿದ್ದಂತ.
ಹ್ಮ್
ಒಳ್ಳೆ ರೀತಿಯಿಂದ ಹೋಗ, ಸ್ವರ್ಗಕ್ಕೆ ಹೋಗಿ. ನೀನು ಸ್ವರ್ಗಕ್ಕೆ ಹೋಗುದಿಲ್ಲ, ನರಕಕ್ಕೆ ಹೋಗುದು. ಹೋದಲ್ಲಿ ಯಾರಿಗೂ ಕೊಟ್ಟ ಹಾಳು ಮಾಡ್ದವ ಅಲ್ಲ, ಹಾಗಾಗಿ ನೀವು ಸ್ವರ್ಗಕ್ಕೆ ಹೋಗುದಿಲ್ಲ, ನರಕಕ್ಕೆ ಹೋಗುದು.
ಹ್ಮ್.
ಹಾಗಾಗಿ ಎಲ್ಲರೂ ಒಂದ್ಗಳಿಗೆ ಮೌನ ಆಚರಣೆ ಮಾಡೋಣ.
ನಿಂಗೆ ಎಂತಾಯ್ತಾ?
ದುಃಖ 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 ಹುಮ್ಮಸ ಬಂದಿದ್ದು ದುಃಖ ಬಂದಿತ್ತು. ಓಂ ಶಾಂತಿ ಓಂ ಶಾಂತಿ ಓಂ ಶಾಂತಿ.
ಓ,
ಹೋದ ಹೋಯ್ ಹೋಯ್.
ಒಂದು ಎಡೆ ಹಾಕ.
ಅದೇ ಇನ್ನು ಎಲ್ಲಿ ಇದು ಹಾಕ್ಬೋದು ಈಗ? ಮದುವೆ ಮದುವೆ ಆಗಿದ್ದೇ ಸ ಮದುವೆ ಆಗದೆ ಸತ್ತದ್ದಲ್ವಾ?
ಯಾವ ಸುಳ್ಳಲ್ಲ, ಯಾವ ಬೂತು ಕಾಲಡಿ ಬಿಡ್ತೀಯ? ಹೌದು
ಇದು ಬೊಬ್ಬರಿ ಕಾಲಡಿಗೆ ಬಿಡಬೇಕು, ಯಾಕಂದ್ರೆ ಮದುವೆ ಆಗಿ ಸತ್ತಿದ್ದಲ್ವಾ? ಹಾಗಾಗಿ ಒಂದು ಒಡೆ ಹಾಕ್ಬೇಕೀಗ, ಯಾಕಂದ್ರೆ ನಾಯಿ ಹಾಕಿದ ಒಡೆ ನನಗೆ ಹಾಕಿದ್ನಲ್ವಾ?
ಹೌದು, ಎಡೆ ಒಟ್ಟಿಗೆ ಒಡೆ ಒಂದು ಕಪ್ಸ್ಬೇಡ.
ಎಲ್ಲ ಹಾಕಿದೆ. ಯಾವಪ್ಪ ಒಳ್ಳೆ ರೀತಿ ಹೋಗಿ ಬಾ. ಹೋದವ್ರಿಗೆ ಗೋವಿಂದ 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 ಗೋವಿಂದ.
ಏ ಕಸ್ತೂರಿ, ಏ ಇದು ಹೊತ್ಕಾಲ ಹೋಗೋದು ಹೇಳುದಲ್ಲ.
ಹೋಗ್ತಾ ಹೋಗ್ಲಿಕ್ಕೆ ಏನಿತ್ತು ಮಾರ್ರೆ, ಹೋಗಿ ಆಯ್ತವ, ತುಂಬ ದೂರ ಹೋಗಿ ಆಯ್ತವ, ಇನ್ನು ಹೋಗ್ಲಿಕ್ಕೆ ಏನಿಲ್ಲ ಇವ. ಹೋಗುದಂತ ಹೋದ.
ಹ್ಮ್
ಭಾಗವಂತ್ರೆ, ನನಗೆ ಬೇಕಾದ್ದೇನು?
ಹ್ಮ್ ಏನು?
ಇವನ ಕೈಯಲ್ಲಿರುವಂಥ ಹಣ.
ಹ್ಮ್ ನೋಡು ನೋಡು
ಇವನು ಬೀಗದ ಕೈಯಲ್ಲಿತ್ತು ಅಂತ ನೋಡ್ಬೇಕೀಗ. ಮೊದಲು ನೋಡು. ಸಿಕ್ತೆ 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 ಸಿಕ್ತೆ.
ಸಿಗ್ತಾನ?
ಒಂದು ನಾಯಿ ಬಿಟ್ಟಿದ್ರು ಬಿಟ್ಟಿದ್ರು ಹೇಳಲಿಕ್ಕಿಲ್ಲ.
ಅದು ಇದ್ರೂ ತೊಂದರೆ ಇಲ್ಲ.
ಯಾಕೆ
ಒಂದು ವರ್ಷ ನಾಯಿ ಒಟ್ಟಿಗೆ ಇದು ಇದ್ದೆ
ಯಾಕಂದ್ರೆ ನಾಯಿ ಹಾಕಿದ ನೋಡಿ ನಂಗೆ ಹಾಕ್ತಿತ್ತಲ್ಲ, ನಾವು ಅದೇ ಅಂತ ಹೇಳುದು.
ಏನು ಮಾಡೋದು?
ನೀನು ಒಳ್ಳೆ ಮಾತಾಡ್ತೀವಲ್ಲ ಇಷ್ಟೊತ್ತಿಗೆಲ್ಲ, ಪರಿಚಯ ಇತ್ತಲ್ಲ ಹಾಗೆ. ಸಿಕ್ತೆ ಸಿಕ್ತೆ ಎಲ್ಲ ತಗೊಂಡ ಸ್ವಾಮಿ.
ಎಲ್ಲ ತೆಗ್ದೇನಾ? ಕಸ್ತೂರಿ ತಗೊಂಡೋಗಿ ಎಂತ ಮಾಡ್ತೀನಿ?
ತೆಗೆಲಿಕ್ಕೂ ಕಾರಣ ಉಂಟು ಭಾಗವಂತರೆ.
ಏನು?
ನಿರಪರಾಧಿ ಅಂತ ನಿರಂಜನ ಸೆರೆಮನೆಯಲ್ಲಿದ್ದಾನೆ. ಅವನು ಬಿಡಿಸುವ ಉದ್ದೇಶವಾಗಿ ಕಾರ್ಯ ಮಾಡಿ ಬಿಡಿಸಬೇಕಂತಾದ್ರೆ ಅಲ್ಲಿರುವಂತಹ ಕಾವಲುಗಾರಿಗೆ ಹಣ ಕೊಡಬೇಕು. ಹಣ ಕೊಟ್ಟಿದ್ರೆ ಮಾತ್ರ ಈ ಕೆಲಸ ಮಾಡ್ತಾರೆ. ಮೊದಲು ಆ ಕೆಲಸ ಆಗ್ಬೇಕು. ಈ ಪಾಪಿ ಮಗ ಇಲ್ಲೇ ಸಾಯ್ಬೇಕು.
ಚೇತರಿಸಿಕೊಂಡೆಚ್ಚೆತ್ತು ದೇವನು ಕಲ್ಯಾಣಿಯ ಕರೆಯುವು. ಏ ದ್ಯಾವಪ್ಪ, ಎಂತದಕ್ಕೂ ಒತ್ತಾಡ್ತೀಯ ಮೇಲೆ?
ಎಂತ ಇದನ್ನು ಗೊತ್ತಿಲ್ಲ ಮರ, ಕುಡ್ದದೊಂದು ಗೊತ್ತು, ಮೈಕೆಲ್ಲ ನೋವು ಏನಾಯ್ತು ಗೊತ್ತಿಲ್ಲ.
ಹ್ಮ್
ಇದೆಂತ ಬರ್ರೆ, ಕಣ್ಣಿಗೆಲ್ಲ ಅಡ್ಡಡ್ಡ ಬರ್ತದಲ್ಲ.
ಯಾಕದು
ಇದು ಕಸ್ತೂರಿದಲ್ಲ, ಅವ ಎಷ್ಟೊತ್ತಿಗೆ ಬಂದ?
ಇಲ್ಲ ಯಾಕೆ ಬರ್ತಾರೆ? ಹ್ಮ್
ಅವ ಬಂದ್ರೆ ನಮಗೆ ಸಿಗಬೇಕಿತ್ತಲ್ಲ, ಮಾತಾಡಿ ಹೋಗ್ಬೇಕಿತ್ತು.
ಮತ್ತೆ ಮಾತಾಡೋದು. ಹೌದು. ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ದಾದಿಗಿತ ಗೆಜ್ಜೆ ಗಲ್ಲು ದಾದಿಗಿತ ಮಲ್ಲಿಗೆ ಮುಗ್ಗಿನ ಮಾಲೆಯ ಮುಡಿದ ಮಲ್ಲೆಯ ಪರಿಮಳವ.
ನಾನು ಮೋಸ ಹೋಗಿಬಿಟ್ಟೆ ಮರರೆ.
ಯಾಕ?
ನಮ್ಮಲ್ಲಿದ್ದ ಹೆಣ್ಣಲ್ಲ ಇದು, ಹೆಣ್ಣು ವೇಷ.
ಮತ್ತೆ ಯಾರದು?
ಆ ಕಸ್ತೂರಿಯೇ ಸ್ತ್ರೀವೇಷ ಮಾಡಿಕೊಂಡು ಒಂದು ವರ್ಷ ನಮ್ಮ ಮನೇಲಿ ಇದ್ನಲ್ಲ ಅವರು.
ನಿನ್ನ ಒಂದು ವರ್ಷದಿಂದ ನಿನ್ನ ಮನೆಯಲ್ಲಿ ನಿನ್ನ ಜೊತೆಗೆ ಇದ್ರೆ ನೀನು ಹೆಣ್ಣು ಯಾರು, ಹೆಣ್ಣು ವೇಷ ಮಾಡಿದ ಯಾರು ಗೊತ್ತಾಗ್ತದೆ.
ನಾನು ಅದ್ರ ಬಗ್ಗೆ ಕಲ್ಪನೆ ಮಾಡಿಕೊಳ್ಳಿಲ್ಲ. ನನ್ನ ಉದ್ದೇಶ ಏನು, ಗುರುಗಳ ಮಾತನ್ನ ಸುಳ್ಳು ಮಾಡಬೇಕು ಒಂದೇ ಉದ್ದೇಶವಾಗಿತ್ತು.
ಹ್ಮ್ ಅಲ್ಲ ಮಾರೆ, ಒಂದು ವರ್ಷದಿಂದ ಎಷ್ಟು ಖರ್ಚು ಮಾಡಿದೆ ಮಾರೆ ಹೆಣ್ಣು ಮರೆ.
ಯಾರು ಕೇಳಿದ್ರೆ ಏನು ಹೇಳಲಿಕ್ಕಿಲ್ಲ ಮರೆ.
ಸರಿ ಹೇಸಿಗೆ ಅಲ್ವಾ?
ಯಾವಪ್ಪ ಸ್ತ್ರೀವೇಷ ಮಾಡುವವನಿಗೆ ಖರ್ಚು ಮಾಡಿದ ಅಂತ ಹೇಳಲಿಕ್ಕಿಲ್ವಾ?
ಅದು ಅರ್ಥ ಹೌದಪ್ಪ.
ಮರ್ಯಾದೆ ಪ್ರಶ್ನೆ ಅಲ್ಲ ಮರದೆ. ಅಲ್ಪ ಸ್ವಲ್ಪ ಖರ್ಚು ಮಾಡಿದಲ್ವಾ, ಇನ್ನು ಮದುವೆ ಸುದ್ದಿ ಬೇಡ, ಅವ ಹೋದಂತೂ ಹೋಗ್ಲಿ, ಇದ್ದದ್ನಾದ್ರೂ ಜಾಗ್ರತೆ ಮಾಡ್ಕೊಳ್ಳುವ.
ಹ್ಮ್ ಹ್ಮ್ ಹೌದು, ನೋಡು ನೋಡು ನೋಡು.
ಇಲ್ಲ ಬೀಗ ಇಲ್ಲ ಮರ.
ಹ್ಮ್ ಮಧ್ಯಾಹ್ನ ನೆನಪಿಲ್ಲ, ಎಲ್ಲಿಟ್ಟೆ ನೋಡ.
ಮಧ್ಯಾಹ್ನ ನೆನಪಿಟ್ಟು ನೀನು ನೆನಪಿಟ್ಟೆ. ಇಲ್ಲ ಏ ದೇವ್ರ, ಏ ದೇವ್ರ, ಎಲ್ಲ ಹೋಯ್ತು,
ಹ್ಮ್ ಎಂತ ಏನೆಲ್ಲ ಹೋಯ್ತಾ?
ಹಣ ಹೋಯ್ತು, ಬಂಗಾರ ಹೋಯ್ತು, ಜೊತೆಗೆ ಹಕ್ಕು ಪತ್ರ ಸಮೇತ ತಗೊಂಡು ಸತ್ತ ಮಾರಾರವ.
ಪಾಪ, ನೀ ಕಳೆದ ವರ್ಷ ಮಾಡ್ಸಿದ್ದೆ.
ಏ ದೇವ್ರ, ಹೀಗೆಲ್ಲ ಆಗುವುದಕ್ಕೆ ಕಾರಣ ಏನು? ಅಂದೇ ಗುರುಗಳಾಡಿದ ಮಾತು, ನೀನು ಮದುವೆ ಆಗುವ ಪ್ರಯತ್ನ ಮಾಡಿದೆ ಅಂತೇಳಿ ಆದ್ರೆ ಎಲ್ಲವನ್ನು ಕಳೆದುಕೊಳ್ತೀ ಎನ್ನುವ ಹಾಗೆ.
ಹಾ
ಹಾಗಾದ್ರೆ ಅವರಾಡಿದ ಮಾತು ಸತ್ಯವಾಯಿತು ಎಂಬಲ್ಲಿಗೆ ಗುರುಗಳನ್ನು ಹುಡುಕಬೇಕು, ಅವರಲ್ಲಿ ಕ್ಷಮೆ ಕೇಳಬೇಕು.
ಹ್ಮ್
ಮಾತ್ರವಲ್ಲ, ಈ ಕಸ್ತೂರಿಯಲ್ಲಿದ್ದಾನೆ, ಅವನನ್ನು ಹುಡುಕಬೇಕು, ಅವನಿಗೆ ಸರಿಯಾದ ಶಿಕ್ಷೆ ಕೊಡಬೇಕು.
ಹ್ಮ್
ಅಣ್ಣ, ಕೈ ಮುಗಿತೆ, ನೀವು ಯಾರಿಗೂ ಹೇಳಬೇಡಿ ಮಾರ, ಮರ್ಯಾದೆ ಪ್ರಶ್ನೆ.
ಹ್ಮ್ ಅಲ್ಲ, ನಮಗೆ ನಾಚಿಕೆ ಆಗ್ತದೆ ಮರೆ, ಸ್ತ್ರೀ ನೀವು ಖರ್ಚು ಮಾಡ್ತಂತ ಅಂತ ಹೇಳಿದ್ರೆ.
ಅದೆಲ್ಲ ಹೌದು ಮಾರ್ರೆ.
ಹ್ಮ್
ಈ ಕಾಗೆ ಸತ್ತೋದ್ನೆ ಅಂತ ಮಾಡೋದು ಮಾರ್ರೆ.
ಹ್ಮ್ ಕೆಲಸ ಮಾಡ, ಅಲ್ಲೆಲ್ಲ ಕಸ ರಾಶಿ ಉಂಟು ನೋಡು, ಅಕ್ಕ ಹಾಕಿ ಬೆಂಕಿ ಹಾಕು.
ಹೌದಾ? ನಾನು ಬೆಂಕಿ ಹಾಕ್ತೀನಿ, ನೀವು ಹೋಗೋರೆಲ್ಲ ಚಳಿ ಕಾಸ್ಕೊಂಡು ಹೋಗಿ ಆಯ್ತಾ?
ಇಷ್ಟೊತ್ತು ಸರಿ ಇದು ಇಲ್ಲೆಲ್ಲ ಬಿದ್ದೆ ಅಂತ ಮಾತಾಡ್ತಾರೆ
ಈಗಲೂ ಸರಿ ಇದ್ದೇನೆ, ಇನ್ನೊಬ್ಬರನ್ನ ಬೀಳಿಸ್ತೇನೆ ಬಿಟ್ಟರೆ ನಾನು ಬೀಳುವ ಮಗ ಅಲ್ವಾ?
ನೋಡುವ.
ಏ ಇಲ್ಲ ಅಂತಾದ್ರೆ ಇದುವರೆಗಾಗಿ ಉಪ್ಪನ್ನು ಕೊಟ್ಟು ಸಾಕಿದಂತಹ ರತ್ನ ನಿಧಿಯನ್ನೇ ನೀನು ಕೊಂದವ ಪೀಠದ ಆಸೆಗಾಗಿ.
ಹಾ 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 ಹ್ಮ್
ಈಗ ನಿನ್ನಲ್ಲಿ ಕೇಳ್ತೇನೆ ಕೇಳು, ಪೀಠದ ಆಸೆಯನ್ನು ಇಟ್ಟುಕೊಂಡ ಬಂದವ ನಾನು, ನಿನಗೂ ಕೊಡುವುದಿಲ್ಲ.
ಹಾ ಹಾ
ಏನು
ಅದಕ್ಕಾಗಿ ನಾನು ಅರ್ಥ ಮಾಡಿಕೊಂಡಿದ್ದೇನೆ. ನನ್ನಿಂದಲೇ ಉಪಕಾರವನ್ನು ಮಾಡಿಸಿಕೊಂಡು ಈಗ ನನ್ನ ಬೆನ್ನಿಗೆ ಚೂರಿ ಹಾಕೋದಕ್ಕೆ ಮುಂದಾಗ್ತಾ ಇದೆಯಾ?
ಹಾಕ್ತೇನೆ.
ಹಂಸ ಪಲ್ಲಕ್ಕಿಯ ಪೀಠದ ಆಸೆಗೆ ಅಡ್ಡ ಬಂದವ ನೀನಲ್ಲ, ಹುಟ್ಟಿಸಿದಂತ ಅಪ್ಪ ಬಂದರು ಅವನ ಹೆಣವನ್ನು ತುಳಿದುಕೊಂಡು ಹೋಗ್ತೇನೆ.
ಮತ್ತೆ ಹೌದಾ?
ಪೀಠ ಬರ್ತಾರೆ.
ಬನ್ನಿ.
ಪತಿಯ ಮಡಿಲಲ್ಲಿ ಮಲಗಿ ಸ್ವರ್ಗದ ಪತಿಯ ಮಡಿಲಲ್ಲಿ ಮಲಗಿ ಸ್ವರ್ಗದ ಗತಿಯ ಕಾಣಿ
ಪ್ರಭು, ನನ್ನ ಕುರಿತಾಗಿ ಚಿಂತೆ ಮಾಡಬೇಕಾದಂತ ಅಗತ್ಯ ಇಲ್ಲ. ನಿಮ್ಮನ್ನು ಉಳಿಸಿಕೊಳ್ಳುವುದಕ್ಕೆ ಇದೊಂದು ದಾರಿ ಬಿಟ್ಟರೆ ಮತ್ತಿನ್ನೇನು ಇಲ್ಲ ಪ್ರಭು. ಪ್ರಭು, ನಾನು ಸಾಯ್ತಾ ಇದ್ದೇನೆ ಎನ್ನುವುದಾಗಿ ನನಗೆ ಯಾವ ಬೇಸರವೂ ಇಲ್ಲ. ಆದ್ರೆ ಪ್ರಭು, ನಿಮ್ಮ ಜೊತೆಯಲ್ಲಿ ಬದುಕು ಸಂತೋಷವಾಗಿ ಬದುಕುವಂತಹ ಆಸೆ ಕಟ್ಟಿಕೊಂಡದಿದ್ರು ಅದು ಮಾತ್ರ ನನ್ನ ಪಾಲಿಗೆ ಅವಕಾಶ ಇಲ್ಲದೆ ಹೋಯಿತು.
ಯಾಕೆ ಹೀಗಾಡ್ತೆ?
ಹಾಗಂತ ಪ್ರಭು, ಇನ್ನಾದ್ರೂ ಈ ಹಠ ಛಲಗಳನ್ನು ಬಿಟ್ಟು ಒಳ್ಳೆಯವರಾಗಿ ಬದುಕುವುದಕ್ಕೆ ಪ್ರಯತ್ನ ಮಾಡಿ ಸ್ವಾಮಿ. ನಮ್ಮ ಮಗನಿದ್ದಾನೆ, ಅವ ಯಾವ ಕಾಲಕ್ಕೂ ಅನಾಥನಾಗಬಾರದು. ಅವನು ಚೆನ್ನಾಗಿ ನೋಡಿಕೊಳ್ಳಿ. ನಿಮ್ಮ ಮಡಿದಲ್ಲಿ ಸಾಯ್ತಾ ಇದ್ದನು ಸಂತೋಷ ಉಂಟು.
ಜೀವದಾಸೆಯ ಬಿಟ್ಟು
ನಿವೇದಿತಾ,
ಜೀವದಾಸೆಯ ಬಿಟ್ಟು ಪೊರೆದೆಯ ಸುಪ್ರೀತೆಯನ್ನ.
ನನಗೆ ಜೀವದಾನ ಮಾಡಿದಂತ ಮಹಾನ್ ತಾಯಿ ನೀನು, ಮಹಾನ್ ತಾಯಿ ನೀನು ಮಡದಿ. ಇಲ್ಲ ಮಡದಿ, ಹಂಸ ಪಲ್ಲಕ್ಕೆ ಪೀಠ ನನಗೆ ಬೇಡ, ನೀಚರ ಸಂಖ್ಯೆ ನನಗೆ ಬೇಡ, ಯಾವುದು ನನಗೆ ಬೇಡ. ಎಲ್ಲರೂ ಕೆಟ್ಟವರು ಸ್ವಾಮಿ. ಎಲ್ಲರೂ ಕೆಟ್ಟವರು ನನಗೆ ನಾನು ಅರ್ಥ ಮಾಡಿಕೊಂಡೆ. ಇನ್ನಾದ್ರೂ ನಾನಾದ್ರೂ ಒಳ್ಳೆಯವನಾಗಿ ಬದುಕುತ್ತೇನೆ ಮಡದಿ. ನಿನ್ನ ಹಾಗೆ ನಾನು ಒಳ್ಳೆಯವನಾಗುತ್ತೇನೆ ಮಡದಿ, ನಾನು ಒಳ್ಳೆಯವನಾಗುತ್ತೇನೆ. ನಾನು ಉಳಿಸಿ
ನಮ್ಗೆಲ್ಲ ಒಂದೊಂದು ಸಿಗ್ತವೆ ಮಾರಾಯ. ಯಾವ ಸಂಸ್ಥೆಯಲ್ಲಿ ವ್ಯಾಪಾರ ಆಗದೆ ಇರೋದು ನಮ್ಮಲ್ಲಿ ಉಂಟು.
ಹಾಕೊಂಡಿದ್ದೇನೆ ಹಾಕೊಂಡಿದ್ದೇನೆ.
ಹಾ ಅಡ್ಡಿಲ್ಲಪ್ಪ, ಬಿಡಿ ಕಾಣಬೇಕಲ್ಲ ಸಾಕು, ಎಷ್ಟು ಸಾಕು. ಹೇ ದೇವಪ್ಪ, ಹ್ಮ್ ನಿಂಗೆ ಬಾಯಿ ಬಂದಂಗೆ ಬೈದ್ನಲ್ಲ ಮಾರಾಯ.
ಹೌದು, ನಾನೇ ಯಾವಾಗಲೂ ಬೈದಲ್ಲ.
ಅದನ್ನು ಹೊತ್ತಲ್ಲ ಬಿಡು. ಅದಲ್ಲ, ಇದು ನನ್ನ ಕಣ್ಣನ್ನು ನಾನೇ ನಂಬದೇ ಇರುವಂತಹ ಸ್ಥಿತಿ.
ಹಾಂ, ಏನು ಹೌದು,
ನನ್ನ ಜೊತೆಗೆ ಇದ್ದವ ನಿನಗೆ ನಾನು ಏನು ಕಡಿಮೆ ಮಾಡಿದ್ದೆ ಹೇಳು?
ಏನು ಕೊಟ್ರಂತ ಬೇಕಲ್ಲ.
ಏನು ಕೊಡ್ಲಿಲ್ಲ ಹೇಳು?
ಎಪ್ಪತ್ತೈದು ಮಾತಾಡಿ ಇಪ್ಪತ್ತೈದು ಕೊಟ್ಕೊಂಡ ಏನು ಕಡಿಮೆ ಮಾಡಿದ?
ನಾ ನಾ ಮಾತಾಡಿದ್ದೇ ಇಪ್ಪತ್ತೈದು.
ಇಲ್ಲ, ನಾನು ಕೇಳಿದ್ದೆ ಎಪ್ಪತ್ತೈದು.
ನೀ ನೀ ಕೇಳ್ಬೋದು, ನಾ ಮೂರು ದಿನಕ್ಕೆ ಎಪ್ಪತ್ತೈದು ಹೇಳಿದ್ದೆ.
ಇಲ್ಲ, ಒಂದೇ ದಿವಸಕ್ಕೆ.
ಹಾ, ಬಿಡು, ಅದೆಲ್ಲ ಒಂದು ಕಾಲದಲ್ಲಿ ನಾನು ಕೊಡದೇ ಇದ್ರು ನೀವು ಬೇಡಿ ಸಂಪಾದನೆ ಮಾಡೋದಾದ್ರೆ ಸ್ವಲ್ಪ ಹಾ, ಹನ್ನೆರಡು ಬೆರಳಲ್ಲಿ.
ಅಲ್ವಾ? ಏನು ಮಾಡು?
ಹಾ
ಹನ್ನೆರಡು ಅಂತ ಹನ್ನೆರಡು ಬೇಡ, ಹತ್ತು ಬೇಳೆ ಹನ್ನೆರಡು.
ಹಾ ಹೌದಲ್ಲ. ಈಗ ಎಂತಾಯ್ತು?
ಹೌದು, ಎಲ್ಲ ಎಲ್ಲ ಕಳ್ಕೊಂಡೆ ಆವತ್ತು ನಿಮ್ಮ ಎದುರಲ್ಲಿ.
ಎಂತ ಎಂತ ನೀನು ಹೋಗುದಾ?
ಹಾಂ, ಇಲ್ಲ, ಆ ಬದಿಗೆ ಇಲ್ಲ, ದೊಡ್ಡದಲ್ಲ, ಕೊಟ್ಟು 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 ಯಾಕೆ ಕೊಟ್ಟು ಕೊಟ್ಟು ಯಾಕೆ ಎಲ್ಲ ಹೋಯ್ತು.
ದೊಡ್ಡ ದೊಡ್ಡ ದೊಡ್ಡದ್ರಲ್ಲಿ. ಹಾ ಹಾ ಹೋಯ್ತಾ? ಹಾ ಹಣ ತಿಂತಿದ್ದಾಗೆ.
ದೇವ್ರೆ, ಮಾಡಿ ಬೆಟ್ಟ ಅವ್ರು ಆಯ್ತು. ಈಗ ಯಾಕೆ ಹೀಗಾಯ್ತು?
ಹಾ
ಅಂದೇ ಗುರುಗಳ ನಮ್ಮ ಎದುರಿನಲ್ಲಿ ಹೇಳಿದ್ರು, ಮದುವೆ ಆದರೂ ಪ್ರಯತ್ನ ಮಾಡಬೇಡ, ಎಲ್ಲ ಕಳ್ಕೊಳ್ತೀವಿ ಎನ್ನುವ ಹಾಗೆ.
ಏನು? ಹ್ಮ್
ಅವರ ಮಾತನ್ನು ಸುಳ್ಳು ಮಾಡಬೇಕು ಎನ್ನುವ ಹಾಗೆ ಯೋಚನೆ ಮಾಡುವ ಸಂದರ್ಭದಲ್ಲಿ ಕಸ್ತೂರಿ ಎನ್ನುವ ಬಂದ.
ಹಾ ಹ್ಮ್
ಬಂದದ್ದು ಮಾತ್ರವಲ್ಲ, ಹಣ ಕೊಡಿ, ಎಲ್ಲಾದರೂ ಹೋಗಿ ಹೆಣ್ಣನ್ನು ತರ್ತೇನೆ ಅಂತ ಹೇಳ್ದ.
ಸರಿ,
ಅವನೇ ಒಂದು ಶ್ರೀವೇಷ ಮಾಡ್ಕೊಂಡು ಬಂದ.
ಹೌದೇನೆ?
ಓ, ನಾನು ಹೆಣ್ಣ ಹೆಣ್ಣು ವೇಷ ಯೋಚನೆ ಮಾಡಲಿಲ್ಲ.
ಅದೆಲ್ಲ ನಾನು ಯೋಚನೆ ಮಾಡುದು.
ಹಾ,
ಒಂದು ವರ್ಷದವರೆಗೂ ಈಗ ಮದುವೆ ಮದುವೆ ಆಗ್ಬೋದಿತ್ತಲ್ಲ, ಯಾಕೆ ಆಗಲ್ಲ?
ನನ್ನ ಜೊತೆಯಲ್ಲೇ ಇದ್ದ. ಮದುವೆ ಆಗಲಿಲ್ಲ. ಅವ ಒಂದು ನಿಬಂಧನೆ ಇದ್ದ, ಒಂದು ವರ್ಷ ತನಕ ಮದುವೆ ಆಗ್ಲಿಕ್ಕಿಲ್ಲ ಅಂತ.
ಒಂದು ವರ್ಷ ಕಳೀಲೇ ಇಲ್ಲ.
ಒಂದು ವರ್ಷ ಕಳೆದ, ಒಂದು ವರ್ಷಕ್ಕೆ ಒಂದು ವಾರ ಇತ್ತು.
ಒಂದು ವಾರ ಎಲ್ಲಾದ್ರೂ ಕಳೆದು ನೀ
ಮದುವೆ ಹಂಗೆ ಆಗಿದ್ರೆ ನಮ್ಮ ಬೊಜ್ಜ ಆತಿತ್ತು.
ಹೆಂಗಿರ್ಬೋದು
ಹ್ಯಾಂಗ ಸ್ವಾಮಿ, ಹ್ಯಾಂಗ ಹತ್ತ ದೇವ್ರೆ, ನನ್ನಲ್ಲಿ ಒಂದು ಹಣ ಎಲ್ಲ ದೋಚ್ಕೊಂಡು ಹೋದ, ಎಲ್ಲ ಹೋಯ್ತು.
ಬಿಡು. ಹೋದದ್ದು ಹಣ ಬಂಗಾರ ಅಲ್ವಾ?
ಹೌದು,
ಏ ನಿಂಗೆ ದೊಡ್ಡ ವಿಷಯ ಅದು.
ಹಾ
ಎಲ್ಲಿ ನೋಡಿದ್ರು ನಿಂದೆ ಆಸ್ತಿ ಮನೆ, ಮೇಲೂ ತೋಟ, ಕೆಳಗೂ ತೋಟ, ಆ ಕಡೆ ಗದ್ದೆ ಈ ಕಡೆ ಗದ್ದೆ ಎಲ್ಲ ನಿಂದೆ ಅಲ್ವನ?
ಹೌದು, ಎಲ್ಲ ಅಲ್ಲಲ್ಲೇ ಉಂಟು.
ಹಾ
ಆದ್ರೆ ನಂದೇ ಯಾವುದೂ ಇಲ್ಲ, ಹಕ್ಕು ಪತ್ರವೇ ಇಲ್ಲ.
ಅಂದ್ರೆ ಹಕ್ಕು ಪತ್ರವನ್ನ ಅವನು ಎಂತ ಮಾಡ್ಲಿಕ್ಕೆ ಆಗ್ತದೆ ಅದು?
ಅದನ್ನೇ ತಗೊಂಡು ಹೋದ. ಅಲ್ಲಿ ಎಲ್ಲಿ ಬೆಂಕಿಗೆ ಹಾಕಿದ್ನೋ, ಬಾವಿಗೆ ಹಾಕಿದ್ನೋ, ಅಥವಾ ಕುಡಿತ ಅದನ್ನ ಕೊಚ್ಕೊಂಡೋ ಎಂಥದ್ದು ಯಾರಿಗೂ ಅರ್ಥ ಮಾಡ್ದ.
ಎಂತ ಮಾಡ್ತಾವ. ಹೌದೌದು.
ಒಟ್ಟಾರೆ ಮೇಲೆ ಎಲ್ಲ ಹೋಯ್ತು ಮರ.
ಹಾ ವಿಧಿ ನಿನ್ನ ಪಾಲಿಗೆ ಹ ಕ್ರೂರಿ.
ಕೂರಿಯಾಗಿ ಬಿಟ್ಟ, ಕೂರಿಯಾಗಿ ಬಿಟ್ಟ.
ಹಾ ಇನ್ ಸಾಲು ಮಾಡುದೇ ಎಂತ ಮಾಡ್ಲಿಕ್ಕಿಲ್ಲ.
ಕೈ ಸಾಲ ವಾಸನೆ. ಏನು ಮಾಡು ಹೇಳಿ, ಪರಿಸ್ಥಿತಿ ಯಾರಿಗೂ ಹಿಂಗೆಲ್ಲ ಆಗ.
ಏ ದೇವಪ್ಪ, ಆ ಗೋಣಿ ಯಾರು ಕೊಟ್ಟರು ನಿಮಗೆ?
ಓ, ಎಲ್ಲಿ ಕಾರ್ಯಕ್ರಮ ಉಂಟಂದ್ರೆ ಹೂವು ಬದಿಗೆ ಹಾಕಿ ಬೇರೆ ಕಡೆ ಬತ್ತೆ ಕಡೆ ಏನು ಮಾಡು.
ಏ ಅದೆಲ್ಲ ಹೌದು ಮರೆಯ, ಇದೆಂತದ್ದ ತಲೆ ಕೂದಲು ಬಿಳಿ, ಮೀಸೆ ಮಾತ್ರ ಕಪ್ಪು.
ಹಾಂ ಹಾಂ, ನಾನು ಯಾವಾಗಲೂ ಬಣ್ಣ ಹಾಕ್ತಾ ಇದ್ದೆ ಮರರೆ. ಬಣ್ಣ ಹಾಕೋನಲ್ಲಿ ಹೋಗಿ ಕೂತ್ಕೊಂಡು ಆ ಬದಲೇ ಹಣ ಕೊಟ್ಟೆ. ಮೀಸೆಗೊಂದು ಬಣ್ಣ ಹಾಕದೆ ಹೇಳಿ ಹೊರಟೋಗಿ ಅಂತ ಹೇಳ್ದೆ.
ಹ್ಮ್
ತಲೆಗೆ ಹಾಕ್ಲಿಕ್ಕೆ ಹಣ ಸಾಕಾಗೋದಿಲ್ಲ ಅಂತ ಹೇಳ್ದೆ.
ಅದಕ್ಕೆ ಯಾಕೆ ತಲೆ ಬಿಸಿ ಮಾಡ್ತೀಯ ಹೇಳು?
ಹಾ,
ತಲೆಯ ತೆಗೆದು ಒಲೆಗೆ ಹಾಕಿದ್ರೆ ಆಗಿತ್ತಪ್ಪ.
ಒಲೆ ಇದ್ರಲ್ವ ತಲೆ ಹಾಕೋದು, ಒಲೆ ಇದ್ರಲ್ವ ತಲೆ ಹಾಕೋದು.
ಹಾ ಅದನ್ನು ಹೊತ್ಕೊಂಡು ಹೋದ್ನೇನಾ ಊಟಕ್ಕೆ?
ಒಲೆ ಮೊದಲಿಂದ ಒಲೆ ಇಲ್ಲ, ಬೇಡ್ಕಣಿ
ಅಂದ್ರೆ ಇವತ್ತೆಲ್ಲಿ, ನಾಳೆಗೆ
ಬೇಡ್ತಾ ಇದ್ದೆ. ಇವತ್ತಿಲ್ಲ, ನಾಳೆ ಇಲ್ಲಿ ಬೇಡ್ಕಂಡೆ ಹೋಗುದು.
ಕೊಟ್ರೆ ಹ್ಮ್
ಕೊಟ್ರು. ಏ ದೇವರೇ ಪರಿಸ್ಥಿತಿ.
ಏ ದೇವಪ್ಪ, ಅದೆಲ್ಲ ಹೌದು ಮರ, ಇದೆಂತ ಆಯ್ತಾ ಕೈ?
ವಾ,
ನಿನ್ನೆವ್ರಿಗೆ ಸರಿ ಇತ್ತು, ಇವತ್ತು ಹಿಂದೆ ಹೋಗಲ್ಲ ಮುಂದೆ ಬರಲ್ಲ.
ಆ ಸತ್ತ ಕಸ್ತೂರಿ ಮೆಟ್ಟಿದ್ ಮರ್ರೆ. ಇಲ್ಲ ಗಣಿ, ಅಂತ ಕರು ಬರ್ತದೆ.
ಒಂದು ಬದಿ ಎದುರು ಬಂದಿಲ್ಲ
ಏ ದೇವ್ರೆ ಅಂತ ಹೇಳೋದು ಮರ. ಅಯ್ಯೋ, ಯಾರಿಗೆ ಬೇಕು ಬರ.
ಅಲ್ಲ ನೋಡಿ ಹೇಗೆ ಅಲ್ಲಾಡ್ತಾ ಇದ್ದಾನೆ.
ಹಣ ಜಾಗ್ರತೆ ಮಾಡ್ಕೊಳ್ಳಿ. ಶ್ರೀವೇಷ ಮಾಡುವ ಮೋಸ ಮಾಡ್ತಾರೆ ಮರ. ನಂದೆಲ್ಲ ಕಳ್ಕೊಂಡು ಶ್ರೀವೇಷ ಮಾಡ್ಕೊಂಡು ಬಂದು ನೀವು ಜಾಗ್ರತೆ ಮಾಡ್ಕೊಳ್ಳಿ.
ಯಾರಿಗೆ ಬೇಕು ಬರ್ರಿ
ಅಣ್ಣ, ಇಂಥವ್ರೆಲ್ಲ ಏನ್ ಮಾತಾಡುದ?
ಹಾ
ಎಳೆದು ಹೊರಗಾಕು,
ಎಂತ ಎಂತ ಹೇಳಿದ್ದು ಹೊರಗಾಕ್ಬೇಕು,
ಹೇಳಿದು
ಎಳೆದು ಹೊರಗಡೆ ಹಾಕು.
ಎಂತ ಹೇಳಿದ್ರು ಮತ್ತೆ ಯಾರು ಕೊಡ್ತಾರೆ?
ಬಾರ್ಸನಿಗ.
ಹಾ ಹೊಡಿತೀಯ?
ಹೌದು
ನನ್ಗೆ ಹೊಡಿದು ಒಂದೇ, ಹಳೆ ನಾಯಿಗೆ ಹೊಡಿದು ಒಂದೇ. ನೀವು ಹೊಡೀರಿ ಕಂಬ.
ಸರಿ.
ಅಣ್ಣ.
ಹಾ ಎಂತ ಎಂತೆಲ್ಲ ಹೊಡೆದು ನೀವು ಎದ್ದಾಕ್ತೀರಾ?
ಹೋಗ ಹೋಗ.
ಯಾರು ಬರೆದ ಕಥೆಯೋ ನಿನಗಾಗಿ ಬಂದ ವ್ಯಥೆಯೋ.
ಇನ್ನೂರು ಇನ್ನೂರ ಹತ್ತು ಪ್ರಯೋಗ ಆಯ್ತು ಮಾರ್ರೆ, ಇನ್ನೂ ಯಾರು ಬರ್ದಂಗೆ ಗೊತ್ತಾಯ್ತು ನಿಮಗೆ?
ಯಾರು ಬರ್ದದ್ದ?
ಪವನ್ ಕಿರಣ್ ಕೆರೆ.
ಹೌದಾ?
ಹೌದೌದು.
ಮಾಲಿನಿ, ಅಬ್ಬಬ್ಬಬ್ಬಬ್ಬಬ್ಬ, ನಿನ್ನ ಆರ್ಭಟವೇ. ಅದಕ್ಕೆ ಹೇಳುವುದೇ, ಹೆಣ್ಣು ಯಾವಾಗಲೂ ಹೆಣ್ಣಾಗಿ ಇರಬೇಕು, ಗಂಡು ಯಾವಾಗಲೂ ಗಂಡಾಗಿ ಇರ್ಬೇಕೆನ್ನುವುದಾಗಿ. ಕಾಲಚಕ್ರ ಇದ್ದಾಗೆ ಇರುವುದಿಲ್ಲ, ಒಬ್ಬರನ್ನ ಮೇಲೇರಿಸ್ತದೆ, ಮತ್ತೊಬ್ಬರನ್ನ ಕೆಳಗಿಳಿಸ್ತದೆ. ಈಗ ನಿನ್ನ ಪರಿಸ್ಥಿತಿ ನೋಡು, ನೀನು ರಾಣಿಯೂ ಅಲ್ಲ, ಮಹಾರಾಣಿಯೂ ಅಲ್ಲ, ನೀನು ಏನ್ ಗೊತ್ತುಂಟಾ?
ದಾಸನಾಗಿಯೇ ಹೇಮಮಾಲಿನಿ ದಾಸಿಯಾಗಿಯೇ ಹೇಮಮಾಲಿನಿ ದಾಸರೆಂಬುದೇ ಬಾಳು ಮುಂದಕ್ಕೆ.
ಇವಳು ಮುಖ ನೋಡ್ಲಿಕ್ಕೆ ಅಸಹ್ಯ ಆಗ್ತಾ ಉಂಟು.
ನೋಡ್ಬೇಡ,
ನಾನು ನನ್ನದ್ದು ಎನ್ನುವಂತ ಅಹಂಕಾರ ಇವಳಿಗೆ.
ಅಹಂಕಾರ.
ಅವಳು ಹೇಳಿದ್ದೇ ಸಾಕ್ಬೇಕಂತೆ, ಅವಳು ನಡೆದದ್ದೇ ದಾರಿ.
ಹಾ ಸರಿ,
ನಾವೇನೇ ಮಾಡಿದ್ರು ಯಾರಿಗೂ ಸರಿ ಆಗುದಿಲ್ಲ.
ಸರಿ ಆಗುದಿಲ್ಲ.
ಇವಳು ಹೇಳಿದಾಗೆ ಕೇಳಿಕೊಂಡು ಬಿದ್ದಿರ್ಬೇಕಂತೆ.
ಹಾ ಪಾಪಿ
ಈ ಪಾಪಿ ನನ್ನ ಜೀವನವನ್ನೇ ಹಾಳು ಮಾಡಿದ ಮೂಲ ಕಾರಣ ಇವಳೇ.
ಇವಳೇ
ಅಣ್ಣ, ಎಷ್ಟು ಜನರ ಜೀವನ ಹಾಳು ಮಾಡಿದ್ದಾಳೆ.
ಇವಳ. ಹಾ
ಹೌದಪ್ಪ, ಈ ಅರಮನೆಯಲ್ಲಿ ಯಾರಾದ್ರೂ ಕೆಲಸಕ್ಕೆ ಸರಿಯಾಗಿ ಇರ್ತಾರ?
ಹಾ ಓಡಿಸುವುದು
ಹಾಳು ಮಾಡುದು ಇವಳೆ. ಅವಳು ಯಾರು ಏನು ಮಾಡಿದ್ರು ಸರಿಯಾಗುದಿಲ್ಲ ಅಂತ ಹೇಳುದು.
ಓಡಿಸುವುದು ಇವಳೆಯ.
ಮತ್ತೆಂತದೆ ಅಣ್ಣ, ಅಷ್ಟೇ ಯಾಕೆ ನೀನ್ ಹೇಳಿದಾಗೆ ಅವಳ ಕಾಲಲ್ಲ, ಈಗ ನನ್ನ ಕಾಲ.
ಹಾ ಮತ್ತೆ ಹಾ ಮತ್ತೆ ನಿನ್ನ ಕಾಲ.
ನಾನು ಹೇಳಿದಾಗೆ ಕೇಳಿಕೊಂಡು ಬಿದ್ದಿರ್ಬೇಕು.
ಹಾ ದಾಸಿ.
ಈಗ ಇವಳು ದಾಸಿ, ನಾನು ರಾಣಿ. ಅಷ್ಟೇ ಅಲ್ಲ, ಸೀರೆ ನೋಡೋಣ.
ಹಾ ಸೀರೆ, ಹೊಸ ಸೀರೆ ಬೇಕಾ?
ಹೊಸ ಸೀರೆ ಬೇಕಾ ಅವಳಿಗೆ? ಹೊಸ ಸೀರೆ ಉಟ್ಕೊಳ್ಳೋದು ಯಾರು ಹೇಳು?
ನೀನು.
ನಾನು.
ಹೌದು,
ಹಳೆ ಸೀರೆ ಇವಳು ಉಟ್ಕೊಳ್ಬೇಕು.
ಉಟ್ಕೊಳ್ಳು.
ಮೈ ತುಂಬಾ ಆಭರಣ ಬೇಕಾ?
ಬೇಡಪ್ಪ.
ಆಭರಣ ತೊಟ್ಕೊಳ್ಬೇಕಾದವಳು ಯಾರು?
ನೀನು.
ಇವಳು ಹೇಗಿರ್ಬೇಕು?
ಹೇಗೆ?
ಆಭರಣ ಇಲ್ಲದೆ ಹಾಗೆ ಇರ್ಬೇಕು, ದಾಸಿಯಾಗಿರ್ಬೇಕು.
ಹೌದು, ಹೌದಪ್ಪ, ಉಟ್ಕೋ.
ಹಳೆ ಸೀರೆ ಉಟ್ಕೋ, ಮೈಯಲ್ಲಿರುವಂತ ಆಭರಣವೆಲ್ಲ ಕಳ್ಸಿಕೊಡೆ ಬೇಗ.
ಕೊಡೆ.
ಆಸೆಗಳ ಲೋಕದಲ್ಲಿ ಕಥೆಗಳ ಬರೆದಂತ ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರೆತಂತ
ಕೊಡೆ.
ನೋಡ ಅವಸ್ಥೆ.
ಬೇಗ.
ಸೋತಾಗಲೇ ಒಬ್ಬರು ಇಲ್ಲಿ, ಇನ್ನೊಬ್ಬರು ಗೆಲ್ಲುವರಲ್ಲಿ. ಇದೇ ಇದೇ ಭಾಗ್ಯ ಎನ್ನುವಂತೆ ಬದುಕೇ ಒಂದು.
ಅದು ಬಿಡು.
ಅಮ್ಮ, ಮದುವೆಯಾದ ಹೆಣ್ಣು ಗಂಡನಿರುತ್ತ ಮಾಂಗಲ್ಯ ತೆಗೆಯುವುದು ತರವಲ್ಲ, ಇದೊಂದು ಬೇಡಮ್ಮ.
ಥೂ, ದರಿದ್ರದವಳೆ, ಅಮ್ಮ ಅಂತೆ ಅಮ್ಮ. ಯಾರೇ ಅಮ್ಮ ನಿನಗೆ? ಅಮ್ಮ ಅಂತ ಇನ್ನೊಮ್ಮೆ ಹೇಳಿದ್ರೆ ನಿನ್ನ ನಾಲಿಗೆ ಕತ್ತರಿಸಿ ಬಿಡ್ತೇನೆ. ಅಮ್ಮ ಎನ್ನುವಂತ ಪವಿತ್ರವಾದ ಶಬ್ದದ ಅರ್ಥ ಗೊತ್ತುಂಟೇನೆ ಶೂರ್ಪನಖಿ ನಿನಗೆ? ಅಣ್ಣ, ಆವತ್ತು ನಾನು ಮಂಗಳ ಗೌರಿ ವ್ರತವನ್ನು ಮಾಡುವಂತ ಸಂದರ್ಭ ಈ ರಕ್ಕಸಿ ಅಲ್ಲಿಗೆ ಬಂದದ್ದು.
ಹಾ ಹ್ಮ್ ಬಂದದ್ದು ಮತ್ತೆ ಹಾ ಹ್ಮ್
ಬಂದದ್ದಷ್ಟೇ ಅಲ್ಲ, ವ್ರತ ಹಾಳು ಮಾಡ್ತೀನಿ ಅಂತ ಹೇಳಿದ್ದು. ಇವಳು ಕಾಲಿಗೆ ಬಿದ್ದು ಬೇಡಿಕೊಂಡೆ, ಮಂಗಳ ಗೌರಿ ವ್ರತವನ್ನು ಹಾಳು ಮಾಡಬೇಡ, ದೇವಿ ನಿನಗೆ ಒಳ್ಳೇದ್ ಮಾಡುದಿಲ್ಲ ಅಂತ ಹೇಳಿದಾಗ ಇವಳು ಹೇಳಿದ್ದೇನು ಗೊತ್ತುಂಟ?
ಹಾ ಏನೋ ಎಲ್ಲಿದ್ದಾನೆ?
ದೇವರು ಎಲ್ಲಿದ್ದಾನೆ, ದೇವಿ ಪ್ರತ್ಯಕ್ಷ ಆಗ್ತಾಳ, ಮಂಗಳಗೌರಿ ವ್ರತ ಎಲ್ಲ ಮಾಡಬಾರ್ದು, ಹಾಗೆ ಹೀಗೆ ಬೊಗಳಿದ್ದಷ್ಟೇ ಅಲ್ಲದೆ ಒಳ್ಳೆಯ ಗೆಳೆಯನ ಜೊತೆ ಕೆಟ್ಟ ಸಂಬಂಧ ಕಟ್ಟಿ ಅರಮನೆಯಿಂದ ಹೊರದೂಡಿದಂತ ಪಾಪಿ ಅಲ್ವ ಇವಳು?
ಹಾ ಹಾ ಹಾ
ಇವಳ ಕೊರಳಲ್ಲಿ ಮಾಂಗಲ್ಯ ಇರ್ಬೇಕಾ?
ಇರ್ಬೇಕಾ?
ಗಂಡನ ಬೆಲೆಯೇ ಗೊತ್ತಿಲ್ಲದಿರುವಂತ ಇಂಥ ಪಾಪಿಗಳ ಕೊರಳಲ್ಲಿ ಮಾಂಗಲ್ಯ ಇರುವುದು ಶೋಭೆ ಅಲ್ಲ.
ಹಾ
ಮಾಂಗಲ್ಯ ಕಳಿಸಿಕೊಡ್ತೀಯಲ್ವ ಹೇಳು?
ನನ್ನ ಪ್ರಾಣ ಹೋದ್ರು ನಾನು ಕೊಡ್ಲಿಕ್ಕಿಲ್ಲ.
ನಿನ್ನ ನಿನ್ನ ಪ್ರಾಣ ಯಾರಿಗೆ ಬೇಕೆ? ಪ್ರಾಣ ತಗೊಂಡು ಏನ್ ಮಾಡ್ಲಿಕ್ಕಾಗ್ತದೆ?
ಹೌದು.
ಮಾಂಗಲ್ಯ ಕೊಡ್ತೀಯಲ್ವಾ?
ಇಲ್ಲ, ಬಿಡ್ಬೇಡ.
ಕೊಡುದಿಲ್ವಾ? ಕೊಡ್ತಿದ್ರೆ ಕೈಯ ಕೆಳಕೊಂಡು.
ಬಿಡ್.